ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿದ್ದೀನಿ. ಯಾಕೆ ಗೊತ್ತಾ? ನೀವೇನಾದರೂ ಈಗಷ್ಟೇ ಬ್ಯೂಟಿ ಪಾರ್ಲರ್ ಕೋರ್ಸ್ ಕಂಪ್ಲೀಟ್ ಮಾಡಿಕೊಂಡು ಕಾಸ್ಮೆಟಿಕ್ ಐಟಮ್ಸ್ ಕಡಿಮೆ ರೇಟಲ್ಲಿ ಒಳ್ಳೆ ಕ್ವಾಲಿಟಿ ಇರುವಂತಹ ಥಿಂಗ್ಸ್ನ ನೋಡ್ತಾ ಇದ್ರೆ, ಈಗ ಬ್ಯೂಟಿ ಕೇರ್ ಟಿಪ್ಸ್ ಆಗ್ಬೋದು, ಅದ್ರದ್ದು ಥಿಂಗ್ಸ್ಗಳು ಬರುತ್ತಲ್ಲ, ಅದನ್ನೆಲ್ಲ ನೋಡ್ತಾ ಇದ್ರೆ, ಎಲ್ಲ ಥರದ accessories, A to Z accessories ನಿಮಗೆ ಬೇಕು ಅಂದರೆ ಖಂಡಿತ ನಮ್ಮ ಮೈಸೂರಲ್ಲಿರುವಂತಹ ಮಾಜಿಶಾ ಬ್ಯೂಟಿ ಸೆಂಟರ್ಗೆ ಬರಲೇಬೇಕು. ಯಾಕೆ ಗೊತ್ತಾ? ಇನ್ನು ಪೂರ್ತಿ ಇನ್ಫಾರ್ಮೇಶನ್ ಒಳಗಡೆ ಹೋಗೋಣ, ಬನ್ನಿ ನನ್ನ ಜೊತೆ.
ನಮಸ್ತೆ ಮೇಡಮ್.
ತುಂಬಾನೇ ಕೇಳ್ಪಟ್ಟೆ A to Z accessories ನಿಮ್ಮ ಶಾಪ್ ಅಲ್ಲಿ ಸಿಗ್ತಾ ಇದೆ ಅಂತ ಹೇಳಿ.
ಎಲ್ಲ ಸಿಗುತ್ತೆ ಮೇಡಮ್.
ಎಲ್ಲ ಸಿಗುತ್ತೆ.
ಹಾಂ, ನೋಡಿ ಮೇಡಮ್, ಡಾಬ್ ಬೇಕಾದ್ರೆ ಡಾಬ್ ಇದೆ, 100 ರುಪೀಸ್ ಸ್ಟಾರ್ಟಿಂಗ್ ಇದೆ.
ಏನೆಲ್ಲ ಸಿಗುತ್ತೆ ಸರ್? ಈ ತರ
ಸೆಟ್ ಬೇಕು,
ಸ್ಟಾರ್ಟಿಂಗ್ ಜಸ್ಟ್ 100 ರುಪೀಸ್ ಇಂದ ಸ್ಟಾರ್ಟ್ ಆಗ್ತಿದೆ. ಒಳ್ಳೆ ಬ್ರಾಂಡೆಡ್ ಆಗಿರುವಂತಹ ಪ್ರೀಮಿಯಂ ಗಳು ಸಿಗ್ತಾ ಇದೆ ಇಲ್ಲಿ.
ಬೇರೆ ಸೆಟ್ ವಗೇರ ಬೇಕಾದ್ರೆ ಸೆಟ್ ವಗೇರ 300 ರೂಪಾಯಿಂದು ಸ್ಟಾರ್ಟಿಂಗ್ ಇದೆ. ಶಾರ್ಟ್ ಲಾಂಗ್
ಜಸ್ಟ್ 300 ರುಪೀಸ್ ಇಂದ ಈ ಒಳ್ಳೊಳ್ಳೆ ಸೆಟ್ಸ್, ಜ್ಯುವೆಲರಿ ಕಲೆಕ್ಷನ್ ಸಿಗ್ತಾ ಇದೆ.
ತುಂಬಾ ವೆರೈಟಿ ಇದೆ ಮೇಡಮ್, ನೋಡಿ.
ಅದಷ್ಟೇ ಅಲ್ಲ, lot of collections, varieties of things. ಬರೀ ಗೋಲ್ಡ್ ಪ್ಲೇಟೆಡ್ ಅಷ್ಟೇ ಅಲ್ಲ, ಸಿಲ್ವರ್ ಪ್ಲೇಟೆಡ್ ಕೂಡ ಇದೆ. ಮುಂದಕ್ಕೆ ನಾನು ನಿಮಗೆ ತೋರಿಸ್ತೀನಿ ನೋಡಿ.
ಬೇರೆ ನಾನು ಎಕ್ಸೆಸರಿ ವಗೇರ ಬೇಕಾದ್ರೆ ಎಕ್ಸೆಸರಿ 30 ರೂಪಾಯಿ, 20 ರೂಪಾಯಿಂದು ಸ್ಟಾರ್ಟಿಂಗ್ ರೇಟ್ ಇದೆ ಮೇಡಮ್. ತುಂಬಾ ವೆರೈಟಿ ಇದೆ ಎಕ್ಸೆಸರಿ, ನೋಡ್ಬೇಕು.
ಈ hair accessories just 20 rupees, 30 rupees ಇಂದ ಸ್ಟಾರ್ಟ್ ಆಗ್ತಿದೆ ಅಂತೆ. Not only one or two pieces, lot of pieces ಅಲ್ಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು. ನಿಮ್ಗೆ ಯಾವ ತರ ಬೇಕು, ಯಾವ್ಯಾವ ರೀತಿ ಬೇಕು, ಎಲ್ಲ ತರದ್ದು ಕೂಡ ಇಲ್ಲಿ ಸಿಗ್ತಾ ಇದೆ. ಅದಷ್ಟೇ ಅಲ್ಲ ನೋಡಿ, ತುಂಬಾನೇ ಕಲೆಕ್ಷನ್ಸ್ ಇದೆ.
ನೋಡಿ,
ತುಂಬಾ ಲಾಟ್ಸ್ ಆಫ್ ಕಲೆಕ್ಷನ್ಸ್, ಹೇಳೋದಕ್ಕೆ ಆಗೋದಿಲ್ಲ ನಿಮ್ಗೆ. ಮದುವೆ, ರಿಸೆಪ್ಷನ್, ಇನ್ನೊಂದು ಏನಾದ್ರು ಈವೆಂಟ್ಸ್, ಕಾಲೇಜಲ್ಲಿ functions, whatever it is, ನೀವು ಇಲ್ಲಿಗೆ ಬಂದ್ರೆ ಅದು ಲೋ ಬಜೆಟ್ ಅಲ್ಲಿ ಸಖತ್ತಾಗಿರುವಂತಹ ಕಲೆಕ್ಷನ್ಸ್ ನೀವು ತಗೊಂಡು ಹೋಗ್ಬೋದು ಫ್ರೆಂಡ್ಸ್. ಮತ್ತೆ ಹಾಗೆ ನೀವು ಶಾರ್ಟ್ ಆಗಿರುವಂತಹ ನೆಕ್ಲೆಸ್ ನ ನೋಡ್ತಾ ಇದ್ರೆ, ಇದು ಕಣ ಸರ್, ಇದು ಸ್ಟಾರ್ಟಿಂಗ್ ಪ್ರೈಸ್ ಏನಿಂದ ಸಿಗ್ತಾ ಇದೆ?
ಇದು pricing starting 200 rupees madam.
Just 200 rupees. 200ಗಿಂತ ಕಡಿಮೆದು ಕೂಡ ಸಿಗುತ್ತೆ. ನಾನು ನಿಮಗೆ ಒಳ್ಳೆ ಬ್ರಾಂಡೆಡ್ ಆಗಿರುವಂತಹ ಪ್ರೀಮಿಯಂ ಕ್ವಾಲಿಟಿ ನೆಕ್ಲೆಸ್ ನ ತೋರಿಸ್ತಾ ಇದ್ದೀನಿ. ನೀವು ಬೇಕಾದ್ರೆ ಇದನ್ನ ಡೈಲಿ ಯೂಸು ಕೂಡ ಬಳಸ್ಬೋದು. ಕಪ್ಪಾಗೋದು ಆ ಥರದ್ದೆಲ್ಲ ಏನು ಇರೋದಿಲ್ಲ. ಹಾಗೆ ನೀವು ಗೋಲ್ಡ್ ಪ್ಲೇಟೆಡ್ ಅಷ್ಟೇ ಅಲ್ಲ, ಸಿಲ್ವರ್ ಪ್ಲೇಟೆಡ್ ಜ್ಯುವೆಲರೀಸ್ ಕೂಡ ಸಖತ್ತಾಗಿದೆ ಫ್ರೆಂಡ್ಸ್. ನೋಡ್ಲಿಕ್ಕಂತೂ ಮಸ್ತ್ ಕಾಣಿಸ್ತಾ ಇದೆ ನಿಮಗೆ. ಕಾಲೇಜ್ ಫಂಕ್ಷನ್ಸ್ ಆಗ್ಬೋದು, ಮದುವೆ ಫಂಕ್ಷನ್ಸ್ ಆಗ್ಬೋದು, ಬೇರೆ ತರ ಈವೆಂಟ್ಸ್ ಇರ್ಬೋದು, ಎಲ್ಲದಕ್ಕೂ ಕೂಡ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಯಾವುದಕ್ಕೆ ಮ್ಯಾಚಿಂಗು ಕೂಡ ಬಹಳ ಕಲೆಕ್ಷನ್ ಸಿಗುತ್ತೆ, ನೀವು ತಗೊಂಡು ಹೋಗ್ಬೋದು. ಅಷ್ಟೇ ಅಲ್ಲ, ಇದನ್ನ ಮುತ್ತಿನ ಹಾರ ಅನ್ನೋ ತರ ಎಲ್ಲ ಹೇಳ್ತಾರೆ ನೋಡಿ, ಆ ತರದ್ದು ಕೂಡ ಇದು ಕೂಡ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ ನಿಮ್ಗೆ. ಹೋಲ್ಸೇಲ್ ಪ್ರೈಸ್ಗೂ ಕೂಡ ಕೊಡ್ತಾರೆ, ರಿಟೇಲ್ ಪ್ರೈಸ್ಗೂ ಕೂಡ ಕೊಡ್ತಾ ಇದ್ದಾರೆ.
ಬೇರೆ
ಮತ್ತೆ ನಿಮ್ಗೇನಾದ್ರೂ ಬಾಡಿಗೆಗೆ ಬೇಕು ಮದ್ವೆಗಳಿಗೆ ಆ ಥರದ್ದಿತ್ತು ಅಂದ್ರೆ ಅದಕ್ಕೂ ಕೂಡ ನಿಮ್ಗೆ ಸಿಗುತ್ತೆ. ಇಲ್ಲ ನಿಮ್ಗೆ ರೆಂಟಿಗೂ ಸಿಗುತ್ತೆ, ಹಾಗೆ ಓನ್ ಪರ್ಚೇಸ್ ಮಾಡ್ತೀವಿ ಅಂದ್ರೂ ಕೂಡ ಸಿಗುತ್ತೆ. ಹಾಗೆ ಏರ್ ಸ್ಟ್ರೈಟ್ನರು ಈ ಥರದ್ದೆಲ್ಲ ಬರುತ್ತಲ್ವಾ, ಹೇರ್ ಡ್ರೈ ಮಾಡ್ಕೊಳ್ಳೋದು, ಏರ್ ಸ್ಟ್ರೈಟ್ನರ್ ಮಾಡ್ಕೊಳ್ಳೋದು, ಈ ಥರದ್ದೆಲ್ಲ ಕೂಡ ನಿಮಗೆ ಕಡಿಮೆ ರೇಟಿಂದ ಅದು ಬ್ರಾಂಡೆಡ್ ಐಟಮ್ಸ್ ಕೂಡ ಸಿಗ್ತಾ ಇದೆ ನಿಮಗೆ. ಅದ್ರ ಜೊತೆಗೆ ನಿಮ್ಗೆ ಒಂದೇ ತರ ಹೇರ್ ಸ್ಟೈಲ್ ಹಾಕೊಂಡು ಹಾಕೊಂಡು ಬೇಜಾರಾಗಿದ್ಯಾ? ಬೇಜಾರಾಗಿದ್ರೆ ಆ ಬೇಜಾರ ಇವತ್ತೇ ಬಿಟ್ಬಿಡಿ. ನಿಮಗೆ ಇಲ್ಲಿ ಒಳ್ಳೊಳ್ಳೆ ವೆರೈಟಿ ಆಗಿರುವಂತಹ ಕಲೆಕ್ಷನ್ಸ್, ಡಿಸೈನ್ಸ್ ಇಲ್ಲಿ ಸಿಗ್ತಾ ಇದೆ. ಸರ್, ಇದ್ರದ್ದು ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ?
250 ma'am, 250, 300, 100.
just 250 rupees ಸಿಗ್ತಾ ಇದೆ. ಓಕೆ, ನಮ್ಗೆ ಯಾವ ತರ ಬೇಕೋ ಅದ್ರ ಮೇಲೆ ರೇಟ್ ವೇರಿಯೇಷನ್ ಆಗುತ್ತೆ.
ಹಾಂ ಮೇಡಮ್, ತುಂಬ ವೆರೈಟಿ ಇದೆ.
ಸರ್ ಇದು ಓಕೆ, ಇದನ್ನೇ ನೀವೇನಾದ್ರು ರೆಂಟಿಗೆ ಏನಾದ್ರು ಕೊಡ್ತಾ ಇದ್ದೀರಾ?
ಇದು ಆನ್ ಯೂಸ್ಗೆ ಮೇಡಮ್, 250 rupees, 300 rupees.
own ಯೂಸ್ಗೆ ನೀವು ಒನ್ ಟೈಮ್ 200, 250, 300 ರುಪೀಸ್ನ ಇನ್ವೆಸ್ಟ್ ಮಾಡಿ ತಗೊಂಡೋದ್ರೆ, ಜಸ್ಟ್ ನೀವು ಮೇಂಟೆನೆನ್ಸ್ ಮಾಡ್ಕೊಂಡ್ರೆ ನಿಮ್ಮ ಲೈಫ್ ಟೈಮ್ ಈ ಹೇರ್ ಸ್ಟೈಲ್ನ ಯೂಸ್ ಮಾಡ್ಬೋದಾಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು. ಅದಷ್ಟೇ ಅಲ್ಲ, ನೀವೇನಾದ್ರೂ ರಿಸೆಪ್ಷನ್ಗೆ, ಮದುವೆ ಫಂಕ್ಷನ್ಸ್ಗಳಿಗೆ, ಬೇರೆ ಇನ್ಯಾವುದೇ ಫಂಕ್ಷನ್ಸ್ಗೂ ಕೂಡ. ಸರ್, ಇದು ಎಷ್ಟು ರೂಪಾಯಿಂದ ಸ್ಟಾರ್ಟ್ ಆಗ್ತಿದೆ?
250 rupees ma'am.
Just 250 ರುಪೀಸ್ನ ಕೊಟ್ಟು ಪರ್ಚೇಸ್ ಮಾಡಿದ್ರೆ ನೀವು, ನಿಮ್ಮ ಮಕ್ಕಳು, ನಿಮ್ಮ ಅಕ್ಕಪಕ್ಕದವರು, ನಿಮ್ಮ ಫ್ರೆಂಡ್ಸ್ಗೆಲ್ಲ ಕೂಡ ಕೊಡ್ಬೋದು. ಇದನ್ನ ಒಂದೇ ಸರಿ ನೀವು ಪರ್ಚೇಸ್ ಮಾಡಿ ನೀವು ಲೈಫ್ ಟೈಮ್ ಯೂಸ್ ಮಾಡ್ಬೋದು. ಇದ್ರಲ್ಲೂ ಕೂಡ ತುಂಬಾನೇ ಕಲೆಕ್ಷನ್ಸ್ ಇದೆ. ಎಲ್ಲ ಬಾಡಿಗೆಗೆ ತಗೊಂಡು ಆ ಕ್ಷಣಕ್ಕಷ್ಟೇ ಪೇ ಮಾಡಿ ವೇಸ್ಟ್ ಮಾಡೋ ಬದಲು ಜಸ್ಟ್ ಒಂದು 200, 250, 300 rupees invest ಮಾಡಿದ್ರೆ ಲೈಫ್ ಟೈಮ್ ಯೂಸ್ ಮಾಡ್ಬೋದು. ನೀವು ಯೂಸ್ ಮಾಡ್ಬೋದು, ನಿಮ್ಮ ಫ್ರೆಂಡ್ಸು, ನಿಮ್ಮ ಬಂಧು ಬಳಗ ಎಲ್ರಿಗೂ ಕೂಡ ಕೊಡ್ಬೋದು. ನಿಮ್ಮದೇ ಆಗಿರುತ್ತೆ ವಸ್ತು ಕೂಡ. ನೋಡ್ತಾ ಇರ್ಬೋದು ನೀವು, varieties of collections and quality ಕೂಡ ಅಷ್ಟೇ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಬಳಸಿ ನೋಡಿ ಒಂದ್ಸರಿ. ಈ ಜಾಸ್ತಿ ಇನ್ಫಾರ್ಮೇಶನ್ಗೋಸ್ಕರ ಸ್ಕ್ರೀನ್ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ. ಅಡ್ರೆಸ್ ಕೂಡ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇದೆಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತಾ? ಇದೊಳ್ಳೆ ಹೇರ್ ಸ್ಟೈಲ್ ಮಾಡಿಸ್ಕೊಂಡು ಇದಕ್ಕೆ ನೀವು ಇಷ್ಟು ಈ ತರ ಒಂದು ಮೇಕ್ ಓವರ್ ಮಾಡಿಸ್ಕೊಂಡ್ರೆ ಮಾಡ್ಕೊಡ್ತಾರೆ. ನೀವು ಹೇರ್ ಸ್ಟೈಲ್ ಮಾಡ್ಕೊಂಡ್ಮೇಲೆ ಗೊತ್ತಾಗುತ್ತೆ ಯಾವ ತರ ಹೇಗೆ ಏನು ಅಂತ ಹೇಳ್ಬಿಟ್ಟು. ಸೊ ಒಂದೊಂದೇ ಕೂಡ ಇಟ್ಕೊಂಡ್ರೆ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಅದಷ್ಟೇ ಅಲ್ಲ, ಇದ್ರಲ್ಲೂ ಕೂಡ ಕಲೆಕ್ಷನ್ಸ್ ಬಹಳ ಇದೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ನೋಡಿ ಇಲ್ಲಿ ಇದ್ರಲ್ಲಿ ಈ ಕಲರಲ್ಲಿ ಇದಿದೆ. ಹಾಗೆ ಇಲ್ಲಿ ನೋಡಿ, ಕಲೆಕ್ಷನ್ಸ್ ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಫ್ರೆಂಡ್ಸ್. ಯಾಕಂದ್ರೆ ಇವಾಗ ಬ್ಯೂಟಿ ಯುಗ ಅಂತಾನೆ ಹೇಳ್ಬೋದು, ಟ್ರೆಂಡ್ ಯುಗ ಆಗಿದೆ ಇದು. ನೋಡಿ, ವಾ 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 ವಾ. ಮುಂಚೆ ಎಲ್ಲ ನಾವು ಮಲ್ಲಿಗೆ ಮೊಗ್ಗು ಹಾಕೊಂಡು ಹಾಕೊಂಡವರು, ಈಗೆಲ್ಲ ಫುಲ್ ಟ್ರೆಂಡ್ ಬದಲಾಗ್ಬಿಟ್ಟಿದೆ. ಆರ್ಟಿಫಿಷಿಯಲ್ ಸೆಟ್ಸ್ ಇದೆ. ಆರ್ಟಿಫಿಷಿಯಲ್ ಅಲ್ಲಿ ವೆರೈಟೀಸ್ ಆಫ್ ಕಲೆಕ್ಷನ್ ನಮ್ಮ ಮಾಜಿಸಾ ಬ್ಯೂಟಿ ಸೆಂಟರ್ ಇಂದ ಸಿಗ್ತಾ ಇದೆ ನಿಮಗೆ. ಇನ್ನು ಬೇಕಾದಷ್ಟು ಕಲೆಕ್ಷನ್ ಇದೆ. ವಿಡಿಯೋ ಪೂರ್ತಿ ನೋಡಿ, ಈಗಲೇ ಸ್ಟಾಪ್ ಮಾಡಬೇಡಿ. ಅದ್ರ ಜೊತೆಗೆ ನಿಮಗೆ ಈಗಷ್ಟೇ makeup kit, beauty parlour course complete ಆಗಿರುತ್ತೆ. ನಿಮಗೆ ಅದು ಹೊಸದಾಗಿ ನಿಮ್ಮ ಹತ್ರ ಇಲ್ಲ ಅಂತಂದ್ರೆ ಆ ಕಿಟ್ ಕೂಡ ನಿಮಗೆ ಫ್ರೀಯಾಗಿ ಕೊಡ್ತಾರೆ. ಇಲ್ಲಿ ನಿಮ್ಮಲ್ಲಿ ಜಾಸ್ತಿ ಇಲ್ಲಿ ನೀವು ಪರ್ಚೇಸ್ ಮಾಡಿದ್ರೆ, ಒಂದೊಳ್ಳೆ ಪರ್ಚೇಸಿಂಗ್ ಆಯ್ತಂದ್ರೆ ಖಂಡಿತ ನಿಮಗೆ ಈ ಕಿಟ್ ಕೂಡ ಫ್ರೀಯಾಗಿ ಸಿಗುತ್ತೆ. ಹಾಗೆ ನೀವು ಸಿಂಗಲ್ ಆಗಿ ಇದನ್ನೇ ಪರ್ಚೇಸ್ ಮಾಡ್ತೀವಿ ಅಂದ್ರೂ ಕೂಡ ಇದು ಸಿಗುತ್ತೆ. ಇನ್ನು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿರೋದು ಸಿಗುತ್ತೆ, ಇನ್ನು ಚಿಕ್ಕ ಪ್ರಮಾಣದಲ್ಲಿರೋದು ಕೂಡ ಸಿಗುತ್ತೆ. ಈಗ ನೀವು ಮದ್ವೆಗಳಿಗಾಗ್ಬೋದು, ನೀವು ಬ್ಯೂಟಿ ಪಾರ್ಲರ್ ವರ್ಕ್ ಮಾಡ್ತಿದ್ದೀರಾ ಅಂದ್ರೆ ಅಲ್ಲಿ ಕ್ಯಾರಿ ಮಾಡೋದಕ್ಕೆ ಬೇಕು ಅಂದ್ರೆ ಅದಕ್ಕೂ ಕೂಡ ನಿಮಗೆ ಆ ಕೆಲಸಕ್ಕೆ ಸಂಬಂಧಪಟ್ಟಂಗೆ ಸಂದರ್ಭಕ್ಕೆ ತಕ್ಕಂತೆ ನಿಮಗೆ ಬೇಕಾದಂತ ಬ್ಯಾಗ್ಗಳನ್ನ ಇವರು ಕೊಡ್ತಾ ಇದ್ದಾರೆ. ಇದ್ರ ಜೊತೆಗೆ ನಿಮ್ಗೆ I shadow ಅಂತ ಬರುತ್ತೆ ನೋಡಿ. ಈಗ ಇದೆಲ್ಲ ಆರ್ಟಿಫಿಷಿಯಲ್ಸ್ ಎಲ್ಲ ಬಳಸ್ತಾರಲ್ವಾ, ಇದ್ರಲ್ಲೂ ಕೂಡ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ. ಇದು ಕೂಡ ಕಡಿಮೆ ರೇಟ್ ಅಲ್ಲಿ ಒಳ್ಳೆ quality wise branded and premium ಆಗಿ ಸಿಗ್ತಾ ಇದೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ಇದನ್ನ ನೀವು ಲೈವ್ ಅಲ್ಲೇ ನೋಡಿ ಚೆಕ್ ಮಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು ಫ್ರೆಂಡ್ಸ್. ಮೋಸ ಹೋಗೋ ಅಗತ್ಯ ಇರೋದಿಲ್ಲ. ಈ ಬ್ರಾಂಚು ಬರೀ ಮೈಸೂರಲ್ಲಿ ಅಷ್ಟೇ ಅಲ್ಲ, ನಿಮ್ಗೆ ಚಿಕ್ಕಪೇಟೆನಲ್ಲೂ ಕೂಡ ಇದೆ. ಚಿಕ್ಕಪೇಟೆನಲ್ಲಿ ಕರ್ನಾಟಕ ಫ್ಯಾನ್ಸಿ ಅಂತಾನೆ ಫೇಮಸ್ ಆಗಿರುವಂತದ್ದು. ಇಲ್ಲಿ ನೀವು ನೋಡ್ತಾ ಇರ್ಬೋದು I shadows ಎಲ್ಲ ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ ನೋಡಿ. ನೀವು ನಿಮ್ಗೆ ಯಾವ್ದು ಬೇಕು, ಹೇಗಿರ್ಬೇಕು, ಯಾವ ಥರದ್ ಬೇಕು ಅಂತೇಳಿ ನೀವು ಇಲ್ಲೇ ಟ್ರಯಲ್ ನೋಡಿ ಚೆಕ್ ಮಾಡಿ ಪರ್ಚೇಸ್ ಮಾಡ್ಬೋದಾಗಿರುತ್ತೆ.
ಹಾಗೆ ನಿಮಗೆ ಹೇರ್ ಸ್ಟೈಲು, ಜ್ಯುವೆಲರೀಸ್ ಎಲ್ಲ ಆಲ್ರೆಡಿ ಹಾಕಿ ಇಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು.
ಬನ್ನಿ.
ನೋಡಿ, ನಿಮಗೆ ಒಂದೇ ಹೇರ್ ಸ್ಟೈಲ್ ನೋಡಿ ನೋಡಿ ಬೋರ್ ಆಗಿದೆಯಾ, ಬೇಜಾರಾಗ್ತಿದ್ಯಾ, ಅದನ್ನೆಲ್ಲ ಪಕ್ಕಕ್ಕೆ ಇಟ್ಬಿಡಿ. ನೋಡಿ ಎಷ್ಟು ಎಂತ ಹೇರ್ ಸ್ಟೈಲ್ಸ್ ನೋಡೋದಕ್ಕೆ ನಿಜವಾಗ್ಲೂ ನ್ಯಾಚುರಲ್ ಅಂತ ಅನ್ಸುತ್ತೆ. ಅಲ್ಲಿ ಹಾಕಿರೋಂಥ ಜ್ಯುವೆಲರೀಸ್ ಕೂಡ ನೋಡ್ತಾ ಇರ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ. ನಿಜಕ್ಕೂ ನಾವು ಫಂಕ್ಷನ್ಸ್ಗೆ ಬೇರೆಯವ್ರನ್ನ ಕೇಳೋ ಹಾಗಿರೋದಿಲ್ಲ. ಒನ್ ಟೈಮ್ ಇನ್ವೆಸ್ಟ್ ಮಾಡಿ ತಗೊಂಡ್ರೆ ನಾವು ಬಳಸ್ಬೋದು, ನಮ್ಮ ಬಂಧು ಬಳಗ, ಇವನ್ ನಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡ್ಬೋದು. ಹಾಗೆ ಲಿಪ್ಸ್ಟಿಕ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಗೊತ್ತಾ. ನಾನು ಆಲ್ರೆಡಿ ಸ್ಟಾರ್ಟಿಂಗ್ ಬಂದಾಗಲೇ ಒಂದ್ಸರಿ ಯೂಸ್ ಮಾಡಿ ನೋಡಿದೆ, ಸಕ್ಕತ್ತಾಗಿದೆ. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ, ಆಯ್ತಾ. ನೋಡೋದಕ್ಕೂ ಕೂಡ ಪ್ರೀಮಿಯಂ ಕಾಣಿಸ್ತಾ ಇದೆ, ಹಾಕೊಂಡ್ರಂತೂ ಇನ್ನೂ ಸೂಪರ್ ಆಗಿ ಕಾಣಿಸುತ್ತೆ. ಅದಷ್ಟೇ ಅಲ್ಲ, ನೇಲ್ ಪಾಲಿಶ್, ವಾ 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 ವಾ, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ, ಇನ್ನೂ ಜಾಸ್ತಿ ಕಲೆಕ್ಷನ್ಸ್ ಇದೆ. ಯಾವ ತರ ಬೇಕು, ಈವನ್ ಬಜೆಟ್ ಫ್ರೆಂಡ್ಲಿ ಆಗಿರುತ್ತೆ, ನೀವು ನೋಡಿ ತಗೊಂಡು ಹೋಗ್ಬೋದು. ಅದ್ರ ಜೊತೆಗೆ ಇಲ್ಲಿ ನೋಡ್ತಾ ಇರ್ಬೋದು, ಬೇರೆ ತರದಾದಂತಹ ಇವತ್ತು ನೈಲ್ ಪಾಲಿಶ್ ಸಿಗ್ತಾ ಇದೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತೇಳಿ. ಎಲ್ಲ ಕಲೆಕ್ಷನ್ಸ್ ಕೂಡ ಇಲ್ಲಿ ಇಟ್ಟಿದ್ದಾರೆ. ಲಿಪ್ಸ್ಟಿಕ್ ಎಲ್ಲ ಕೂಡ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡ್ತಿದ್ದಾರೆ. ಈವನ್ ನಿಮಗೆ ಸಿಂಗಲ್ ಪೀಸ್ ಬೇಕು ಅಂದ್ರೂ ಕೂಡ ಅದು ಕೂಡ ಸಿಗುತ್ತೆ ನಿಮ್ಗೆ.
ಸ್ಟಾರ್ಟ್.
ಸರ್, ಇದೆಲ್ಲ ಏರ್ ಸ್ಪ್ರೇಸ್ ಅಲ್ವಾ?
ಹಾಂ ಮೇಡಮ್,
ಇದರಲ್ಲಿ ನಮ್ಮ ವ್ಯೂವರ್ಸ್, ನಮ್ಮ ಫಾಲೋವರ್ಸ್ ನೋಡ್ಕೊಂಡು ಬರ್ತಾರೆ ಪರ್ಚೇಸ್ ಮಾಡೋದಕ್ಕೆ ಅಂತೇಳಿ, ಅವ್ರಿಗೇನಾದ್ರೂ ನೀವು ಆಫರ್ ಕೊಡ್ತಾ ಇದ್ದೀರಾ?
ಬೈ ಒನ್ ಗೆಟ್ ಒನ್ ಕೊಡ್ತಾ ಇದೆ ಮೇಡಮ್,
ಒಂದ್ ತಗೊಂಡ್ರೆ ಒನ್ ಫ್ರೀ ಕೊಡ್ತಾ ಇದ್ದೀರಾ.
Free madam.
Super sir. Sir ಮತ್ತೆ ಸರ್ ಇದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ ಸರ್, ಇದ್ರ ಬಗ್ಗೆ ಏನಾದ್ರು ಆಫರ್ಸ್, ಯಾವ ಬ್ರ್ಯಾಂಡ್ ಇದು, ಏನ್ ಚಾರ್ಜಸ್ ಬಗ್ಗೆ ಎಲ್ಲ ಏನ್ ಹೇಳ್ತೀರಾ ಸರ್?
ಮೇಡಮ್, ಎಲ್ಲ ಬ್ರ್ಯಾಂಡ್ ಸಿಗುತ್ತಾ ಇದೆ. Huda Beauty, MAC, Forever 52, Europe Girl, NARS.
ಹಾ,
ಆಮೇಲೆ 10,000ದು ಖರೀದಿ ಮಾಡಿದೆ ತರಿ ಪ್ರೀತಿ ಹೋಲ್ಸೇಲ್ 1500 ಫ್ರೀ ಇದೆ.
ವಾವ್ ಸರ್, ಏನಂದ್ರೆ ಇವರ ಶಾಪ್ ಅಲ್ಲಿ 10,000 ರೂಪಾಯಿಗೆ ಏನಾದ್ರೂ ನೀವು ಪರ್ಚೇಸ್ ಮಾಡಿದ್ರೆ 1,500 ರೂಪಾಯಿ ವರ್ತ್ ಇರುವಂತಹ ಈ ಒಂದು ಬ್ಯೂಟಿ ಕಿಟ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ ಸರ್. ಮತ್ತೆ ಇದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ ಸರ್, ಯಾವ ಬ್ರ್ಯಾಂಡ್ ಹೇಗೆ?
ಇದು ಮೇಡಮ್ ಹುಡಾ ಬ್ಯೂಟಿ ಇದೆ.
ಓಕೆ
ಆಮೇಲೆ ಎಲ್ಲ ಒರಿಜಿನಲ್ ಪ್ರಾಡಕ್ಟ್ ಇದೆ ಮೇಡಮ್, ಚೆನ್ನಾಗಿದೆ.
okay okay
ಆಮೇಲೆ ಇದು ಮ್ಯಾಮ್ PSC ಇದೆ, ಕ್ವಾಲಿಟಿ ಚೆನ್ನಾಗಿದೆ, ಒರಿಜಿನಲ್ ಪ್ರಾಡಕ್ಟ್ ಅಲ್ಲ ಮ್ಯಾಮ್.
okay okay ಸರ್, ಇದ್ರ ಬಗ್ಗೆ ಎಲ್ಲ ತುಂಬಾ ವೆರೈಟೀಸ್ ಎಲ್ಲ ತೆಗೆದಿಟ್ಟಿದ್ದೀರಾ, ಏನ್ ಸರ್ ಇದ್ರ ಬಗ್ಗೆ ಎಲ್ಲ ಏನ್ ಹೇಳ್ತೀರಾ?
ಹೌದು ಮ್ಯಾಮ್, ಇದು ಇದೆ ಧರ್ಮ ಪ್ಯಾಲೆಟ್ ಮೇಡಮ್, ನೋಡಿ.
ವಾವ್, ಟನ್ ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೇಳಿ. ಇಲ್ಲೇ ಫಿಕ್ಸ್ಡ್ ಇರುತ್ತೆ ಇದು. ನೀವು ಜಸ್ಟ್ ಒಂದು ಜಾಮೆಟ್ರಿ ಬಾಕ್ಸ್ ಥರ ಇದನ್ನು ಕ್ಯಾರಿ ಮಾಡಿದ್ರೆ ಸಾಕು. ನೀವು ಎಲ್ಲಿ ಬೇಕಲ್ಲಿ ನಿಮ್ದು ಮೇಕಪ್ ಎಲ್ಲ ಹಾಳಾಗಿತ್ತು, ಡಲ್ ಆಗಿತ್ತು ಅಂದರೆ ಮೇಕಪ್ ಮಾಡ್ಕೋಬೋದು.
ಇದು 6 ಪೀಸ್ ಬೇಕಾದ್ರೆ ಮೇಡಮ್ ನೋಡಿ, 6 ಪೀಸ್ ಬಂದಿದೆ.
ಅದು 12 ಪೀಸ್ ಆಗಿರುತ್ತೆ. ಆ್ಯಂಡ್ 6 ಪೀಸ್ ಇನ್ನು ಚಿಕ್ಕ ಪ್ರಮಾಣದಲ್ಲಿ ಬೇಕು ಅಂದರೆ ನೀವು ಇದನ್ನು ಕೂಡ ಬೈ ಮಾಡ್ಬೋದು ಕಡಿಮೆ ಬಜೆಟ್ನಲ್ಲಿ.
ಆಮೇಲೆ ಕ್ರೈಲೊಂದು ಬೇಕಾದ್ರಿ ಮ್ಯಾಮ್, ಕ್ರೈಲೊಂದು ಬಂದಿದೆ
ಕ್ರೈಲಾನ್ದು ಇದು ನೋಡ್ತಾ ಇರ್ಬೋದು ನೀವು, ಇದು ಕೂಡ ಒಂದು ಬೇರೆ ಥರ ವೆರೈಟಿನೇ ಇದೆ ಇಲ್ಲಿ.
ನೋಡಿ.
ವಾವ್ ವಾವ್ ವಾವ್, ಏನಾದರೂ ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರೂ ನೀವು ಗಿಫ್ಟ್ ಮಾಡಬೇಕು ಅಂದರೆ ಒಳ್ಳೆ ಬ್ಯೂಟಿಫುಲ್ ಆಗಿರುವಂಥ ಕಿಟ್ ಕೂಡ ಇಟ್ಟಿದ್ದಾರೆ. ಬ್ಯೂಟಿ ಕಿಟ್ನ ನೀವು ಗಿಫ್ಟ್ ಮಾಡೋದಾದ್ರೆ ಖಂಡಿತ ನಮ್ಮ ಶಾಪ್ಗೆ ವಿಸಿಟ್ ಮಾಡಲೇಬೇಕು ನೀವು.
ಬ್ರೈಡಲ್ಗೆ ಬೇಕಾದ್ರಿ ಬ್ರೈಡಲ್ಗೆ ಇದೆ ಮೇಡಮ್.
ನೀವು ಮೇಕಪ್ ಆರ್ಟಿಸ್ಟ್ ಆಗಿದ್ರೆ ಬ್ರೈಡಲ್ಸ್ಗೆಲ್ಲ ಮೇಕಪ್ ಮಾಡಲಿಕ್ಕೆ ನೀವು ಪರ್ಚೇಸ್ ಮಾಡಬೇಕು ಅಂತ ನೋಡ್ತಿದ್ರೆ ಖಂಡಿತ ನೀವು ಈ ಒಂದು ಕಿಟ್ನ ಪರ್ಚೇಸ್ ಮಾಡ್ಬೋದು. ಯಾಕಂದ್ರೆ ಆಲ್ ಇನ್ ಒನ್ ಕಿಟ್ ಅಲ್ಲಿದೆ, ಇದೆಲ್ಲ ಕೂಡ ಒಂದೇ ಥರ ಸಿಗುತ್ತೆ.
ಹಾಗೆ ನೀವು ನೋಡ್ತಾ ಇರೋದು ಇದೆಷ್ಟು ಚೆನ್ನಾಗಿದೆ ಅಲ್ವಾ? ಇವನ್ ಇದು ಕೂಡ ಒಂದು ಗಿಫ್ಟ್ ಪರ್ಪಸ್ಗೆ ಬಹಳ ಚೆನ್ನಾಗಿರುತ್ತೆ.
ನೋಡಿ ಮ್ಯಾಮ್, ಬ್ರಷಸ್ ಬೇಕಾದ್ರಿ ಬ್ರಷಸ್ પણ ಇದೆ. ಫುಲ್ 30 ಪೀಸ್ದು, 20 ಪೀಸ್ದು.
ನೀವಿನ್ನು ಈಗಷ್ಟೇ ಬ್ಯೂಟಿ ಪಾರ್ಲರ್ ಕೋರ್ಸ್ ಕಂಪ್ಲೀಟ್ ಮಾಡಿದ್ದೀರಾ, ಪರ್ಚೇಸ್ ಮಾಡಬೇಕು ಅಂತ ನೋಡ್ತಿದ್ದೀರಾ, ಅಥವಾ ಆಲ್ರೆಡಿ ನೀವು ಬ್ಯೂಟಿ ಪಾರ್ಲರಲ್ಲಿ ವರ್ಕ್ ಮಾಡ್ತಿದ್ದು ನಿಮ್ಮ ಬ್ರಷಸ್ ಹಳೇದಾಗಿದೆ, ಹೊಸದಾಗಿ ಬೈ ಮಾಡೋದಕ್ಕೆ ನೋಡ್ತಿದ್ದೀರಾ ಅಂದರೆ ಖಂಡಿತ ನೀವು ನಮ್ಮ ಶಾಪ್ಗೆ ವಿಸಿಟ್ ಮಾಡಲೇಬೇಕು. ಯಾಕಂತಂದರೆ ಕಡಿಮೆ ರೇಟಲ್ಲಿ ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ ಇರುವಂಥ ಬ್ರಷಸ್ ನಿಮ್ಗೆ ಇಲ್ಲಿ ಸಿಗ್ತಾ ಇದೆ.
ನೋಡಿ ಮ್ಯಾಮ್.
ಒನ್ ಮೋರ್ ಥಿಂಗ್, ಇದು ಕೂಡ ನೋಡಿದ್ರಲ್ಲ ನಿಮಗೆ ಎಷ್ಟು ವೆರೈಟೀಸ್ ಆಫ್ ಥಿಂಗ್ಸ್ ನಾನು ನಿಮ್ಗೆ ತೋರಿಸ್ದೆ. ಇದು ಕೂಡ ಒನ್ ಆಫ್ the varieties ಇಲ್ಲಿ ಸಿಗ್ತಾ ಇರುತ್ತೆ.
ನೋಡಿ ma'am, for ever concealer.
For ever concealer ಕೂಡ ಒಳ್ಳೆ ವೆರೈಟಿ ಆಗಿರುತ್ತೆ. ಬ್ರಾಂಡೆಡ್ ಫಾರ್ ಎವರ್ ಕನ್ಸಿಲರ್ ಇಲ್ಲಿ ಸಿಗ್ತಾ ಇದೆ ನಿಮಗೆ. ಬಜೆಟ್ ಫ್ರೆಂಡ್ಲಿ ಇರುತ್ತೆ ಫ್ರೆಂಡ್ಸ್.
ಫಾರ್ ಎವರ್ದು ಮೇಕಪ್ ವಗೇರಾ ಬೇಕಾತ್ರಿ ನೋಡಿ, ಫಾರ್ ಎವರ್ 52 ಅಲ್ಲಿ ಕನ್ಸೀಲರ್, ಫೌಂಡೇಶನ್, ಕಾಂಪ್ಯಾಕ್ಟ್, ಕಾಜಲ್ ಎಲ್ಲ ಐಟಮ್ ಸಿಗತ್ತೆ. ಆಮೇಲೆ ಯುರೋಪ್ ಗರ್ಲ್ ಮತ್ತೆ ಟೋನರ್ ವಗೇರಾ ಎಲ್ಲ ಐಟಮ್ ಸಿಗತ್ತೆ. ಲೂಸ್ ಪೌಡರ್, ಫೌಂಡೇಶನ್, ಮ್ಯಾಕ್ದು ಬೇಕಾದ್ರಿ ಮ್ಯಾಕ್ದು ಫೌಂಡೇಶನ್ ಎಲ್ಲ ಸಿಗತ್ತೆ ನೋಡಿ ಸರ್. ಆಮೇಲೆ ಬ್ರೈಡ್ಗೆ ಯೂಸ್ ಮಾಡಬೇಕು ಅಂತಾರೆ ಯೂರೋ ಪ್ಯಾಲೇಸ್ ಇದೆ, 52, 53 ಎಲ್ಲ ಹೋಲ್ಸೇಲ್ ರೇಟ ಸಿಗತ್ತೆ ಬ್ರೈಡ್ಗೆ ಯೂಸ್ ಮಾಡಬೇಕಾಗೆ. ಇಲ್ಲಿ ನೈಕಾದು ವಗೇರಾ ನೋಡ್ಬಿಡಿ.
ಮಾತಾಡಿ ಸರ್, ನೀವು ಮಾತಾಡ್ತಾರೆ, ಅವ್ರು ಕ್ಯಾಪ್ಚರ್ ಮಾಡ್ತಾರೆ.
ನೋಡಿ, ಫಾರ್ ಎವರ್ 52 ಮತ್ತೆ ಎಲ್ಲ ಪ್ರಾಡಕ್ಟ್ ಸಿಗುತ್ತೆ ಇದೆ. ಬ್ರಷಸ್ ವಗೇರಾ ಬೇಕಾದ್ರಿ ಬ್ರಷಸ್ ಎಲ್ಲ ಐಟಮ್ ಸಿಗುತ್ತೆ.
ಎಷ್ಟೊತ್ತು ನೀವೇ ನೋಡಿದ್ರೆ ಅದಷ್ಟೇ ಅಲ್ಲ, ಇನ್ನು ಮೇನ್ ಇವಾಗಿರೋದು ನೀವೆಲ್ಲಾದ್ರೂ ಹೊರಗಡೆ ಹೋಗ್ಬೇಕು, ಈ ಕಾಸ್ಮೆಟಿಕ್ ಥಿಂಗ್ಸ್ ಎಲ್ಲ ಕ್ಯಾರಿ ಮಾಡಬೇಕು, ಮದ್ವೆ ಒಂದು ಬ್ರೈಡಲ್ ಲುಕ್ಕಿಗೆ ಹೋಗ್ಬೇಕು, ಇನ್ನೆಲ್ಲ ಒಂದು ಶೂಟ್ ಇರುತ್ತೆ ಅದಕ್ಕೆ ಹೋಗ್ಬೇಕು ಅಂತಂದ್ರೆ ಮೇಕಪ್ ಕಿಟ್ ಬೇಕೇ ಬೇಕಲ್ವಾ? ಕ್ಯಾರಿ ಮಾಡೋದಕ್ಕೆ ಒಂದೊಳ್ಳೆ ಬ್ಯಾಗ್ ಬೇಕಲ್ವಾ? ಕ್ವಾಲಿಟಿ ಬ್ರಾಂಡೆಡ್ ಆಗಿ ಬಜೆಟ್ ಫ್ರೆಂಡ್ಲಿ ಆಗಿರೋದು ನೀವು ಹುಡುಕ್ತಾ ಇದ್ರೆ ಅದು ಕೂಡ ನಿಮ್ಗೆ ನಮ್ಮ ಶಾಪ್ ಅಲ್ಲಿ ಸಿಗ್ತಾ ಇದೆ. ಅದ್ರ ಜೊತೆಗೆ ನಿಮ್ಗೆ ಡಿಸ್ಕೌಂಟ್ಸ್ ಕೂಡ ಸಿಗುತ್ತೆ. ಇನ್ನೊಂದು ಬಂಪರ್ ಆಫರ್ ಇದೆ ಫ್ರೆಂಡ್ಸ್. ಏನು ಅದು ಅಂತೀರಾ? ನೀವಿಲ್ಲಿ ನೋಡ್ತಾ ಇರ್ಬೋದು. ಏನಪ್ಪಾ ಇದು? ಏರ್ ಕ್ರಿಂಪರು, ಇದು ಏರ್ ಸ್ಟ್ರೈಟರು, ಇದು ಬಂದು ಕರ್ಲಿಯರು, ಹಾಗೆ ಇದು ಬಂದು ಏರ್ ಡ್ರೈಯರ್ ಆಯ್ತಾ? ಇಷ್ಟು ಬಂದು 15,500 ರೂಪಾಯಿ ಬರ್ತಿರೋಂಥದ್ದು. ಆಫ್ಟರ್ ಡಿಸ್ಕೌಂಟ್ ನಿಮ್ಗೆ 13,200 ರೂಪಾಯಿ ಕೊಡ್ತಾರೆ ಇದ್ದಾರೆ. ಇದಿಷ್ಟನ್ನು ನೀವು ಪರ್ಚೇಸ್ ಮಾಡಿದ್ರೆ ಜಸ್ಟ್ ನಿಮ್ಗೆ ಈ ಒಂದು ಬ್ಯಾಗ್ ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಯಾರಿಗಿಲ್ಲ ಅಂತೀರಾ? ನಮ್ಮ Sarvabhauma TV channel ಕಡೆಯಿಂದ ಬಂದ್ರೆ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡ್ಕೊ ಬಂದ್ರೆ ಖಂಡಿತ ನಿಮ್ಗೆ ಇದೆಲ್ಲ ಫೆಸಿಲಿಟಿ ಸಿಗ್ತಾ ಇದೆ. ಮತ್ತೆ ಇನ್ಯಾಕ್ ತಡ? ಸ್ಕ್ರೀನ್ ಮೇಲೆ ಕಾಣ್ತಿರುವಂತ ನಂಬರ್ಗೆ ಕಾಲ್ ಮಾಡಿ. ಡಿಸ್ಕ್ರಿಪ್ಷನ್ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ, ನೀವು ಬಂದು ಭೇಟಿ ಮಾಡಿ. ಅದಷ್ಟೇ ಅಲ್ಲ ಸ್ನೇಹಿತರೆ, ನಿಮಗೆ ನಮ್ಮ ಬೆಂಗಳೂರಲ್ಲಿ ಬರೋದಾದ್ರೆ ನಿಮಗೆ ಚಿಕ್ಕಪೇಟೆನಲ್ಲಿ ಕರ್ನಾಟಕ ಫ್ಯಾನ್ಸಿ ಅಂತಾನೆ ಪ್ರಸಿದ್ಧಿ ಆಗಿರುವಂತ ನಮ್ಮ ಶಾಪ್ ಇದೆ. ಹಾಗೆ ನಮ್ಮ ಸಾಂಸ್ಕೃತಿಕ ನಗರ ಮೈಸೂರಿಗೆ ಬಂದ್ರೆ ನಿಮಗೆ ಮಾಜಿಸಾ ಬ್ಯೂಟಿ ಸೆಂಟರ್ ಅಂತಾನೆ ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ. A to Z ಎಲ್ಲ ನಿಮಗೆ ಕಾಸ್ಮೆಟಿಕ್ ಥಿಂಗ್ಸ್ ಸಿಗ್ತಾ ಇದೆ ಅಂಡ್ ಜ್ಯುವೆಲರ್ಸ್ ಕೂಡ ಸಿಗ್ತಾ ಇದೆ. Thank you.